ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಹೆಸರು ಕಾಳದಿಂದ ನೀವು ಪಲ್ಯ, ಸಾಂಬಾರು, ಪರವಟ, ದೋಸೆ, ಪಡ್ಡು ಏನೇನೋ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ನಾನು ಒಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಹಾಕಿ ಕೊಡ್ಬೋದು. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವೆ. ಮತ್ತು ಹೆಸರು ಕಾಳನ್ನು ನೀವು ನೆನೆಸ್ಬಿಟ್ಟು ಮಾಡ್ಬೇಕತ್ತೇನಿಲ್ಲ, ಹಾಗೇನೆ ನೆನೆಸ್ದೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಇಲ್ಲಿ ಪಾತ್ರೆಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹೆಸರು ಕಾಳನ್ನು ತೊಗೋಬೋದು ಅಥವಾ ಹೆಸರು ಬೇಳೆಯನ್ನು ಅಂದರೂ ತೊಗೋಬೋದು. ಅದರ ಸಿಪ್ಪೆ ದರ್ಸ್ಲಿ ಇರ್ತಾವಲ್ಲ, ಆ ರೀತಿ ಹೆಸರು ಬೇಳೆಯನ್ನು ತೊಗೋರಿ. ನೋಡಿ, ಈಗ ಈ ಕಾಳನ್ನೇ ಏನು ಮಾಡ್ತೀನಿ, ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತೊಗೊಳೋಣ್ರಿ. ನೋಡಿ, ಕಾಳಿಗೂ ಏನಾಗಿರ್ತದೆ, ಹುಳ ಹತ್ತಬಾರ್ದು ಅಂತ ಹೇಳಿ ಪೌಡ್ರದು ಹಚ್ಚಿಟ್ಟಿರ್ತದಲ್ಲ ರೀ, ಅದಕ್ಕೆ ಈಗ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ನೀವು ಆರು ಅವರು ಎಂಟು ಅವರು ಹೆಸರು ಕಾಳನ್ನು ನೆನೆಸ್ಬೇಕಂತೇನೂ ಇಲ್ಲ. ನೋಡಿ, ಈಗ ಆ ಹೆಸರು ಕಾಳನ್ನೇ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ರವೆ ಇರ್ತದಲ್ಲ ಆ ರೀತಿ. ನೋಡಿ, ಈ ರೀತಿ ರವೆ ಥರ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ ಇದನ್ನು, ಅಷ್ಟು ಫೈನ್ ಪೌಡ್ರ್ ಥರ ಅಲ್ಲ. ನೋಡಿ, ನಿಮಗೆ ನಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಇದೇ ರೀತಿಯೇ ಇರ್ಬೇಕ್ರಿ. ಈಗ ಇದನ್ನು ಅದೇ ಪಾತ್ರೆಗೆ ಹಾಕೋತೀನಿ ರೀ ನಾನು ಮತ್ತೆ. ನೋಡಿ ನೋಡಿ ಯಾವ ಬಟ್ಲೆ ನಾನಿಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ ಅಲ್ಲಿ, ಅದರಲ್ಲೇ ಒಂದು ಬಟ್ಲಾಗಷ್ಟು ತುಂಬ ಬಿಸಿ ಇರುವಂಥ ಅದು ಕುದಿ ಬಂದಂಥ ನೀರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಅರ್ಧ ಬಟ್ಲು ಹೆಸರು ಕಾಳಕ್ಕೆ ಒಂದು ಬಟ್ಲಾಗಷ್ಟು ಅಷ್ಟೇ ನೀರನ್ನು ಹಾಕ್ರಿ. ನೋಡಿ, ಈ ರೀತಿ ಮಿಕ್ಸ್ ಮಾಡೋಣ ರೀ. ನೋಡಿ, ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಡ್ತೀನಿ ರೀ. ಇದು ಚೆಂದಂಗೆ ನೆನೀತದೆ ರೀ ಅಷ್ಟೊತ್ತಿಗೆ. ನೋಡಿ, ಈಗ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊತೀನಿ ರೀ. ಬೆಳ್ಳುಳ್ಳಿ ತಿತ್ತಿದ್ರೆ ಒಂದು ನಾಲ್ಕೈದು ಸಲ ಬೆಳ್ಳುಳ್ಳಿನೂ ಹಾಕ್ರಿ. ಒಂದು ಆರು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನಾಗಷ್ಟೇ ಧನಿಯಾ ಅಥವಾ ಹವೇಜನ್ನು ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನಾಗಷ್ಟೇ ಜೀರಿಗೆ. ಈಗ ಇದನ್ನು ನೀರು ಹಾಕ್ತೀನಿ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ. ನೋಡಿ, ಈ ರೀತಿ ತರಿ ತರಿಯಾಗಿ ಮಸಾಲೆ ಇದೇ ರೀತಿಯೇ ಇರ್ಬೇಕು ರೀ. ಅವಾಗ ಅದು ಬಾಯಿ ಮ ಸಾರಿ ಬಾಯಾಗ ತಿನ್ನೋ ಮುಂದೆ ಫ್ಲೇವರ್ ತುಂಬಾ ಚೆನ್ನಾಗಿ ಹತ್ತದ ರೀ. ನೋಡಿ, ಈಗ ಇದು ಹದಿನೈದು ನಿಮಿಷ ಆಗ್ಯದ ನೋಡಿರಿ. ಕುದಿಯೋ ನೀರನ್ನು ಹಾಕಿದ್ರೆ ಹದಿನೈದು ನಿಮಿಷ ಒಳಗನೆ ಚೆನ್ನಾಗಿ ನೆಂದಿರ್ತದೆ ರೀ ಅದು. ನೋಡಿ, ಎಷ್ಟು ಕರೆಕ್ಟಾಗಿಯೇ ನೆಂದದ ರೀ. ಅದಕ್ಕೆ ಅರ್ಧ ಬಟ್ಲಕ್ಕೆ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕಿರಿ. ಈಗ ಉಳ್ದಿದ್ದನ್ನು ಹಾಕೊಂಡ್ರಿ ಒಂದು ಈರುಳ್ಳಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಿಮ್ಗೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇಷ್ಟ ಅಂದ್ರೂ ಹಾಕ್ರಿ, ನಡೀತದೆ. ನಾನು ಒಂದು ಮೀಡಿಯಮ್ ಸೈಜದ್ದು ಹಾಕೀನಿ. ಒಂದು ಸಣ್ಣ ಆಲೂಗಡ್ಡೆನ ನೋಡಿ ತುರಿದ್ಬಿಟ್ಟು ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ. ಆಲೂಗಡ್ಡೆದಿಂದನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹಾಕಿನಿ. ಇಲ್ಲ ನಮ್ಗೆ ಆಲೂಗಡ್ಡೆ ಬೇಡ ಅಂದ್ರೆ ನೀವು ಈ ಆಲೂಗಡ್ಡೆಯನ್ನು ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಆ ಮಸಾಲೆಯನ್ನು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕ್ರಿ. ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ನು ಚೆನ್ನಾಗಿ ಬರ್ತದೆ ಮತ್ತು ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ. ಫ್ರೆಶ್ಶಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನಾನಿಲ್ಲೊಂದು ಮೂರು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲ ನಿಮ್ಮ ಕಡೆ ಅಕ್ಕಿ ಹಿಟ್ಟಿಗಿಲ್ಲ ಅಂದ್ರೆ ನೀವು ಒಂದು ಅರ್ಧ ಬಟ್ಲಾಗಷ್ಟು ಅವಲಕ್ಕಿಯನ್ನು ಪೌಡ್ರ್ ಮಾಡಿನೂ ಹಾಕ್ಬೋದು ರೀ, ನಡೀತದೆ. ಒಂದು ಎರಡು ಸ್ಪೂನ್ ಆಗಷ್ಟೇ ಬೈಂಡಿಂಗ್ ಸಲುವಾಗಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನೀವು ಆಮ್ಚೂರು ಪೌಡ್ರನ್ನಾದರೂ ಹಾಕ್ಬೋದು, ಎರಡೂ ಇಲ್ಲಾಂದ್ರೆ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನಾದ್ರೂ ಹಾಕ್ರಿ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಮೊಸರು, ಸೋಡಾ ಏನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ ನಾನು. ತುಂಬ ಟೇಸ್ಟಿಯಾಗಿ ಬರ್ತದೆ ರೀ ಇದು. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಇವತ್ತು ನಾನು ಮತ್ತು ಯೂಸ್ ಮಾಡೋ ಸಾಮಗ್ರಿಗಳೆಲ್ಲ ಆಲ್ಮೋಸ್ಟ್ ಮನ್ಯಾಗಿದ್ದೇ ಇರ್ತಾವೆ ನೋಡಿ. ಇದೇ ರೀತಿಯೇ ಇರಬೇಕು. ನೋಡಿ, ನೀರು ಹಾಕ್ದೇನೆ ಮಿಕ್ಸ್ ಮಾಡ್ಕೋಬೇಕ್ರಿ, ಕರೆಕ್ಟ್ ಆಗಿರ್ತದೆ. ಇದೊಂದು ಚೂರು ಇದಕ್ಕೆ ಸ್ವಲ್ಪ ನೀರು ಅಷ್ಟೇ ಬೇಕಾಗ್ತದಲ್ಲ, ಒಂದು ಸ್ಪೂನು ಎರಡು ಸ್ಪೂನು ಹಾಗಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಫಸ್ಟ್ ಹಾಗೆ ಮಿಕ್ಸ್ ಮಾಡ್ಕೊರಿ. ತುಂಬಾ ಗಟ್ಟಿ ಅನ್ಸಾಕತ್ತಿದ್ರೆ ಅಷ್ಟೇ ಆವಾಗ ಒಂದು ಎರಡು ಸ್ಪೂನ್ ಆಗಷ್ಟು ನೀರನ್ನು ಆ್ಯಡ್ ಮಾಡ್ಕೊರಿ. ನೋಡಿ, ಈ ರೀತಿ ಬೈಂಡ್ ಆಗತೈತಿಲ್ಲ ಅಂತ ನೋಡಿರಿ, ನೀವು ಟೆಸ್ಟ್ ಮಾಡ್ಕೊರಿ. ಇಲ್ಲ ಆಗತ್ತಿಲ್ಲ ಅಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ, ನಡೀತದೆ. ಈಗ ಇದು ಕರೆಕ್ಟಾಗಿ ಏನಾಗಿದೆ ರೆಡಿ ಆಗಿದೆ. ಇದೇ ರೀತಿ ತುಂಬ ಗಟ್ಟಿನೂ ಇರಬಾರ್ದು ರೀ ಇದು. ಈ ರೀತಿ ಇಷ್ಟು ಮೆತ್ತಗನೆ ಇರ್ಬೇಕು ರೀ. ನೋಡಿ, ಈಗ ಸಣ್ಣ ಸಣ್ಣ ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು Cutlet ಶೇಪ್ದಲ್ಲಿ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಆ Cutlet ಅಂದ್ರೆ ತುಂಬಾ ಏನು ಮಾಡಬಾರ್ದು ರೀ, ದಪ್ಪಾಗಿ ತಟ್ಟಬಾರ್ದು, ಅದ್ರ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ತೆಳುವಾಗಿಯೇ ತಟ್ಟಬೇಕ್ರಿ ಅದನ್ನು. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ಹೆಸರು ಕಾಳನ್ನು ನಡೀತದ, ಹೆಸರು ಬೇಳೆ ಸಿಪ್ಪೆ ದರಸ್ಲೆ ಇರ್ತದಲ್ಲ ಅವನ್ನಾದ್ರೂ ತಗೋರಿ. ಹೆಸರು ಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು ರೀ ಇದು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಒಂದು ಐದಾರನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡು ನೀವು ಇದನ್ನು ಮೂರು ಥರ ಮಾಡ್ಕೋಬೋದು. ನಮಗೆ ಒಟ್ಟನೆ ಎಣ್ಣೆ ಬೇಡ, ಹೆಲ್ದಿಯಾಗಿರಲಿ ಅಂದರೆ ನೀವು ಸ್ಟೀಮ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಎಣ್ಣೆ ನಡೀತದಂದ್ರೆ ಶಾಲೋ ಫ್ರೈ ಮಾಡಿರಿ, ಎಣ್ಣೆನೇ ನಡೀತದಂದ್ರೆ ಡೀಪ್ ಫ್ರೈ ಮಾಡಿರಿ. ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಮಾಡ್ಕೋಬೋದು. ನಾನು ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಶಾಲೋ ಫ್ರೈ ಮಾಡಿ ನೋಡ್ತಿ ಮಾಡ್ತೀನಿ ರೀ. ಆಲ್ರೆಡಿ ಮತ್ತೆ ಪ್ಯಾನ್ದಲ್ಲಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿದ್ದೆ ರೀ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ತೊಗೋತೀನಿ ರೀ. ಅಂದರೆ ಶಾಲೋ ಫ್ರೈ ಮಾಡತ್ತೀನಿ ರೀ, ತುಂಬಾ ಎಣ್ಣೆ ಹಾಕಿಲ್ಲ, ಒಂದು ನಾಲ್ಕು ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ ನಾನು ದೊಡ್ಡ ಸ್ಪೂನ್ದಿಂದನೇ. ನೋಡಿ, ಒಂದು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎಳ್ಳನ್ನು ಹಾಕಿದ್ದೆ, ಅಂದ್ರೆ ಕ್ರಂಚಿನೆಸ್ ಬಂದು ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಅದು ಕ್ಲಿಪ್ ಏನಾಗಿದ್ರೆ ಮಿಸ್ ಆಗ್ಯದ ನೋಡಿರಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ನಾನು ಬಿಳಿ ಎಳ್ಳನ್ನು ಹಾಕೀನಿ ನೋಡಿರಿ.
ನೋಡಿ, ಒಂದು ಸೈಡ ಬೇಯ್ದ ಇನ್ನೊಂದು ಸಲ ತಿರುಗಿಬಿಟ್ಟು ಎರಡು ಸೈಡ್ ಏನು ಮಾಡೋಣ್ರಿ, ಚೆನ್ನಾಗಿ ನೋಡಿ ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಏನು ಜಾಸ್ತಿ ಎಣ್ಣೆ ಅಂತೂ ಒಂಚೂರೂ ಹಿರ್ಕೊಳ್ಳಲ್ಲ ರೀ. ನೋಡಿ, ಎಲ್ಲನೂ ತೆಗೆದ್ಬಿಟ್ಟು ತೊಗೊಳೋಣ್ರಿ. ಇಷ್ಟೇ ಕೆಂಪಗಾದ್ರೆ ಸಾಕ್ರಿ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಸ್ಟೀಮ್ ಮಾಡ್ಕೊಂಡು ತಿನ್ನಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನಾನು ನಿಮ್ಗೆ ಮತ್ತೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿನೂ ತೋರಿಸ್ತೀನಿ ನೋಡಿ. ಸೌಂಡ್ದಿಂದನೇ ಗೊತ್ತಾಗೋದಿಲ್ಲ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದವು, ಎಲ್ಲನೂ ಚೆನ್ನಾಗಿಯೇ ಬಂದವು ನೋಡಿ. ಮುರಿದ್ಬಿಟ್ಟು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಮತ್ತು ಒಂಚೂರು ಎಣ್ಣೆನೂ ಏನು ಜಾಸ್ತಿ ಹಿಡಿಯಲ್ಲ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಾವೆ, ಎಷ್ಟು ಪರ್ಫೆಕ್ಟ್. ಈ ರೀತಿ ಮಾಡಿ ಮಕ್ಕಳಿಗೆ ಹೆಲ್ದಿಯಾಗಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೀವು ಇದನ್ನು ಏನು ಮಾಡ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನಾನಿವತ್ತು ಇದನ್ನು ಏನು ಮಾಡ್ತಾಯಿದ್ದೀನಿ, ಸಾಸ್ ಜೊತೆನೇ ತಿಂತೀನಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಸರು ಕಾಳು ವಡೆ ಅಂತಲೂ ಕರಿಬೋದು ರೀ, ಅಥವಾ ಹೆಸರು ಕಾಳು Cutlet ಅಂತಲೂ ಕರಿಬೋದು. ತುಂಬಾ ಟೇಸ್ಟಿಯಾಗಿರ್ತವೆ ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ಏನು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದ ಮೇಲಾದ್ರೂ ಈ ರೀತಿ ಮಾಡಿಕೊಡ್ರಿ. ಈ ಹೆಸರು ಕಾಳು ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನಂಗೆ ಹೆಂಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ.